ಪ್ಲಾನ್ ಏನಾದರೂ ಈ ಚುನಾವಣೆಯಲ್ಲಿ ನೋಡಿರಿ ಯಾರು ಯಾವ ಚುನಾವಣೆಗೆ ನಿಲ್ಬೇಕು ಅದು ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲೂ ಚರ್ಚೆ ಆಗಿಲ್ಲ ಇನ್ನು ಅದಾಗ ನಿಮ್ ಗ್ಯಾರಂಟಿ ಬಿಜೆಪಿ ಅವರು ಕೆಲವೊಂದು ಜನ ಕಾಂಗ್ರೆಸ್ ಅಲ್ಲಿ ಸಂಪರ್ಕದಲ್ಲಿದ್ದಾರೆ ಕಾಂಗ್ರೆಸ್ ಆ ವಿಚಾರವಾಗಿ ನೋಡ್ರಿ ಕಾಂಗ್ರೆಸ್ ಇವತ್ತಿನ ಪರಿಸ್ಥಿತಿ ಹಂಗೆ ಮುಖಂಡ್ರ ಇದಾರೆ ಒಂದ್ ನಿಮಿಷ ಅವರು ಈ ರೀತಿ ಸ್ಪೆಕ್ಯುಲೇಷನ್ ಗಳಿದ್ದಾವ ಆ ಸ್ಪೆಕ್ಯುಲೇಷನ್ ಆಧಾರದ ಮೇಲೆ ಮಾತಾಡೋದಾದ್ರೆ ಯಾರು ಹೋಗುದಿಲ್ಲ ನನ್ನ ನಂಬಿಕೆ ಫಸ್ಟ್ ನೀವಿಲ್ಲ ಅಂದ್ರೆ ಹೋಗುತ್ತಾರೆ ಅಂತ ಹೇಳಿದರು ಅಂತ ಹೋಗೋದಿಲ್ಲ ಅಂತ ನಮ್ಮ ನಂಬಿಕೆ ಇನ್ನು ಅಷ್ಟಕ್ಕೂ ಯಾರಾದರೂ ಆ ಕಡೆ ಈ ಕಡೆ ಹೊಯ್ದಾಡ್ತಿದ್ರೆ ಕಾಂಗ್ರೆಸ್ದ ಪರಿಸ್ಥಿತಿ ಭಾಳ ಗಂಭೀರದ ಕಾಂಗ್ರೆಸ್ ಪರಿಸ್ಥಿತಿ ಇವತ್ತು ಯಾವ ರೀತಿಯಲ್ಲಿದೆ ಅಂತಂದರೆ ಒಬ್ಬರಿಗೊಬ್ಬರು ಜಗಳ ಇರೋರಿಗೆ ನೂರ ಮೂವತ್ತಾರು ಮಂದಿ ಆಗಿಬಿಟ್ರ ಒಂದು ಕೊಡೋಕೆ ಕೊಡೋಕೆ ಜಾಗ ಇಲ್ಲ ಯಾರಿಗೂ ನಿಗಮ್ ಮಂಡಳಿ ತೀರ್ಮಾನ ಆಗ್ತಾ ಇಲ್ಲ ಯಾರಿಗೇನು ಕೊಡ್ಬೇಕಂತ ಹೇಳಿ ಸಿದ್ದರಾಮಯ್ಯನವ್ರದು ಡಿ ಕೆ ಶಿವಕುಮಾರ್ ಅವರ ಭಿನ್ನಾಭಿಪ್ರಾಯ ಇದರಿಂದ ಅವ್ರದ್ದವ್ರಿಗೆ ಎತ್ಲಾಳದ ಎಲಿ ಎಳೀಲಾರದ ಅನ್ನುವಂಥ ಹೇಳ್ತಾರಲ್ಲ ಆ ಸ್ಥಿತಿಗೆ ಬಂದದ ಆದ್ದರಿಂದ ಅಲ್ಲಿ ಯಾರೂ ಹೋಗುವುದಿಲ್ಲ ಭಾರತೀಯ ಜನತಾ ಪಾರ್ಟಿ ಬರೋ ದಿವಸದೊಳಗೆ ಇನ್ನೂ ಬಲಿಷ್ಠವಾಗಿ ಕೇಂದ್ರದಲ್ಲಂತೂ ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ ಕರ್ನಾಟಕದಲ್ಲಿ ಇಪ್ಪತ್ತೈದು ಸ್ಥಾನಗಳನ್ನು ಕನಿಷ್ಠ ಗೆಲ್ತೇವೆ ದೇಶದಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಬಿ ಜೆ ಪಿ ಅಲೋನ್ ಗೆದ್ದು ಸುಭದ್ರ ಸರ್ಕಾರವನ್ನು ನಡೆಸಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಹೊತ್ತಿಗೆ ಭಾರತ ಜಗತ್ತಿನ ತೃತೀಯ ಆರ್ಥಿಕ ಶಕ್ತಿಯಾಗಿ ಹೊರಮ್ಮಿ ದೇಶದಲ್ಲಿ ಒಂದು ಬದಲಾವಣೆ ಬಹುದೊಡ್ಡ ಬದಲಾವಣೆ ಬರುತ್ತಿದೆ ಹಾಗಾಗಿ ಯಾರು ಹೋದ ಅಕಸ್ಮಾತ್ ಯಾರಾದರೂ ಹೋದ್ರೆ ಯಾರೂ ಹೋಗಲ್ಲ ಹೋದ್ರೆ ಅವರು ಮೂರ್ಖರಾಗ್ತಾರೆ